A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮುಂಜಾನೆ ಪೂಜನೀಯ ಯೋಗೇಶ್ವರಿ ಮಾತಾಜಿ ಆರೂಢ ಆಶ್ರಮ ಬುರುಣಾಪುರ ಅವರು ಮಹೇಶ್ ಒಡೆಯರ್ ಅವರ ಮನೆಗೆ ಆಗಮಿಸಿ ಮಹೇಶ್ ಒಡೆಯರ್ ದಂಪತಿಗಳಿಗೆ ಹಾಗೂ ಅವರ ಮಗ ವೀರನಿಗೆ ಆಶೀರ್ವದಿಸಿದರು. ತದನಂತರ ಶಿರೋಡದಲ್ಲಿರುವ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಕನ್ನೇರಿ ಮಠ ಅವರನ್ನು ಭೇಟಿ ಮಾಡಲು ಮಹೇಶ್ ಒಡೆಯರ್ ಅವರು ಅವರ ಮಿತ್ರರಾದ ಕುಮಾರ್ ಅವರನ್ನು ಕೂಡ ತಮ್ಮೊಂದಿಗೆ ಕರೆದುಕೊಂಡು ಪೂಜನೀಯ ಯೋಗೇಶ್ವರಿ ಮಾತಾಜಿ ಅವರೊಂದಿಗೆ ಅವರ ಕಾರ್ನಲ್ಲಿಯೇ ತೆರಳಿದರು. ಅಲ್ಲಿ ಶಿರೋಡದಲ್ಲಿ ಎಲ್ಲ ಹಿರಿಯ ನಾಯಕರುಗಳಾದ ಈಶ್ವರಪ್ಪ, ಮಾಜಿ ಸಚಿವರಾದ ಬೆಳ್ಳುಬ್ಬಿ ಸಾಹೇಬರು, ವಿಜು ಗೌಡ್ರು, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿ, ಕವಟಗಿ, ಉಮೇಶ್ ವಂದಾಲ್, ಮಹೇಶ್ ನಾಯಕ್, ಸುನೀಲ್ ಬೈರವಾಡಗಿ, SA Patil, Suresh Biradar ಹಾಗೂ ಇನ್ನಿತರ ಅನೇಕ ನಾಯಕರು, ಸ್ವಾಮೀಜಿಗಳು ಹಾಗೂ ಗುರುಮಾತೆಯರಿಗೂ ಮಹೇಶ್ ಒಡೆಯರ್ ಅವರಿಂದ ಭೇಟಿ ಮಾಡಿ ಪೂಜನೀಯರಿಂದ ಆಶೀರ್ವಾದವನ್ನು ಪಡೆದುಕೊಂಡರು.
ನಿಮ್ಮ ಮ್ಯಾಲ್ ಕೇಸ್ ಆಗ್ತದ ಆಗ್ಲೇ ಅಂದ್ರು. ಏನು ಭಾಳ ಒಂದು ಕೇಸ್ ಆಗ್ತಲ್ಲ, ನಮ್ಮ ಗುರುಗಳಿಗೆ ಒಂದು ಕೇಸ್ ತಗೊಳಕ್ ನನಗೆ ಭಾಳ ಒಂದು ಕೇಸ್ ಹಾಕೋತೀನಿ ಅಂತ ಹೇಳಿದ್ರು. ಅವ್ರ ಜೋಡಿ ನಾವು ನಿಂತ್ವಿ. ನಿಂತು ಆಮೇಲೆ ನಾವು ಮಾಡ್ತೀವಿ, ಸಕ್ಸಸ್ಫುಲ್ ಆಯ್ತು. ಅದು ಎಲ್ಲರ ಆಶೀರ್ವಾದ. ಉಮೇಶಣ್ಣ ಒಬ್ಬರೇ ಅಲ್ಲ, ಉಮೇಶಣ್ಣ ಎಷ್ಟು ಸಮಾಜಕ್ಕೆ ಕಲ್ತಿಲ್ಲ ಎಲ್ಲರೂ ಬಂದರು. ನಾನು ನನ್ನ ದಲಿತ ಆಮೇಲೆ ಎಲ್ಲ ಇದ್ರು ಇಲ್ಲೇ ಚಿದಾನಂದನ ನಾವು ಅಷ್ಟು ಕೂಡಿ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡೋಣ, ನಮ್ಮ ಸಮಾಜದವ್ರು ಬರ್ತಾರೆ ಇಲ್ವೋ ಅನ್ನೋದು ಒಂದು ಮನೋಭಾವ ಬರತ್ತದ. ಯಾಕಂದ್ರೆ ಏನಪ್ಪ, ಎಸ್ಸಿದವ್ರು ಬರೇ ಕಾಂಗ್ರೆಸ್ದವ್ರು ಅದಾರ, ಕಾಂಗ್ರೆಸ್ದವ್ರು ಅದಾರ ಅನ್ನೋದು ಮಾತಾಡ್ತಾರೆ. ಅವಾಗ ನಾವು ವಿಚಾರ ಮಾಡಿದ್ವಿ, ಸರ್, ಕಾಂಗ್ರೆಸ್ದವ್ರು ಅದಾರ ಅನ್ನೋದಕ್ಕಿಂತ ನಾವು ಮನೆ ಮನೆಯಾಗ ನಾವು ದೇವ್ರ ಪೂಜೆ ಮಾಡ್ತೀವಿ. ನಾವು ಮನೆ ಮನೆಯಾಗ ದೇವ್ರ ಪೂಜೆ ಮಾಡ್ತೀವಿ. ನಾವು ಹಿಂದೂಗಳಲ್ಲಿ ಇರ್ಬೋದು.
ವಿಡಿಯೋ ಬಿಡಬೇಡ್ರಿ ಅದನ್ನ. ಇಲ್ಲ ಹಂಗ.